ಸ್ನೇಹಿತರೆ ನಮಸ್ತೆ. ಕಠೋಪನಿಷತ್ನಲ್ಲಿ ಅದ್ಭುತವಾಗಿರುವಂತಹ ಉಲ್ಲೇಖವನ್ನು ಯೋಗದ ಕುರಿತು ಮಾಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಇಂದ್ರಿಯಗಳನ್ನು ನಿಗ್ರಹಿಸಲ್ಪಟ್ಟು ಮನಸ್ಸು ಸ್ಥೀಮಿತದಲ್ಲಿದ್ದು ಬುದ್ಧಿ ಚಂಚಲರಹಿತವಾದಾಗ ಅತ್ಯುನ್ನತ ಪದವನ್ನು ಸಾಧಿಸಿದಂತಾಗುವುದೆಂದು ಪಂಡಿತರು ಹೇಳ್ತಾರೆ. ಈ ರೀತಿಯ ಕ್ರಮಬದ್ಧ ಇಂದ್ರಿಯ ಮತ್ತು ಮನಸ್ಸಿನ ನಿಗ್ರಹವನ್ನು ನಾವು ಯೋಗ ಅಂತ ಕರೀಬಹುದು. ಮುಂದಿನ ಸಲ ತುಂಬಾ ಚೆನ್ನಾಗಿದೆ. ಇದನ್ನು ಸಾಧಿಸಿದವನು ಎಲ್ಲ ಭ್ರಮೆಗಳಿಂದಲೂ ಕೂಡ ನಿವೃತ್ತನಾಗ್ತಾನೆ ಅನ್ನುವಂತಹ ಉಲ್ಲೇಖವನ್ನ ಕಠೋಪನಿಷತ್ನಲ್ಲಿ ಮಾಡಿದ್ದಾರೆ. ಇದನ್ನು ಸ್ವಲ್ಪ ಬ್ರೀಫ್ ಔಟ್ ಮಾಡೋದಾದ್ರೆ, ಇಂದ್ರಿಯಗಳನ್ನ ನಿಗ್ರಹಿಸೋದು ಅಂದ್ರೆ ನಮ್ಮ ಪಂಚೇಂದ್ರಿಯಗಳನ್ನು ನಮ್ಮ ಕಂಟ್ರೋಲ್ಗೆ ತಗೊಳ್ಳುವಂಥದ್ದನ್ನ ನಾವು ಇಂದ್ರಿಯ ನಿಗ್ರಹ ಅಂತ ಹೇಳ್ಬೋದು. ಮನಸ್ಸು ಯಾವಾಗ ಸ್ಥೀಮಿತ ಆಗುತ್ತೆ ಅಂದ್ರೆ ನಾವು ಇಂದ್ರಿಯಗಳನ್ನ ನಮ್ಮ ಕಂಟ್ರೋಲ್ಗೆ ತಗೊಂಡಾಗ ಆಗ ಮನಸ್ಸು ಸ್ಥೀಮಿತದಲ್ಲಿರುತ್ತೆ, ಬುದ್ಧಿ ಚಂಚಲ ರಹಿತ ಆಗುತ್ತೆ. ನಾವು ಚಂಚಲ ಬುದ್ಧಿಯನ್ನ ನಾವು ಸ್ಥೀಮಿತ ಬುದ್ಧಿಯನ್ನಾಗಿ ಕನ್ವರ್ಟ್ ಮಾಡ್ಬೋದು. ಇದಾದ ನಂತರ ಒಬ್ಬ ಸಾಧಕ ಅತ್ಯುನ್ನತ ಪದವನ್ನು ಸಾಧಿಸಿದಂತಾಗುತ್ತದೆ ಅಂತ ಹೇಳಿದ್ದಾರೆ. ಯಾವ ಪದ ಅಂತ ಹೇಳಿದ್ರೆ ಆತ್ಮ ಸಾಕ್ಷಾತ್ಕಾರ ಅಥವಾ ಭಗವಂತನ ದರ್ಶನಕ್ಕೆ ನಾವು ಅರ್ಹರಾಗಿರ್ತೇವೆ ಅನ್ನುವಂಥದ್ದನ್ನ ಕಠೋಪನಿಷತ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾವಾಗ ನಾವು ಮನಸ್ಸು ಮತ್ತು ಇಂದ್ರಿಯಗಳ ನಿಗ್ರಹವನ್ನ ಬ್ಯಾಲೆನ್ಸ್ ಮಾಡ್ತೀವಲ್ವಾ, ಅದು ಯೋಗ ಅನ್ನುವಂತಹ ಒಂದು ಪದದಿಂದ ಕಠೋಪನಿಷತ್ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಇದನ್ನು ಸಾಧಿಸಿದವನು ಎಲ್ಲ ಭ್ರಮೆಗಳಿಂದನೂ ಕೂಡ ನಿವೃತ್ತನಾಗ್ತಾನೆ ಅಂತ. ಅಂದ್ರೆ ನಾವು ಎಲ್ಲ ಲೌಕಿಕವಾಗಿರುವಂತಹ ಇದು ನನ್ನ ಮನೆ, ಇದು ನನ್ನ ಆಸ್ತಿ, ಇದು ನನ್ನ ಪರಿವಾರ ಅನ್ನುವಂತಹ ಎಲ್ಲ ಭ್ರಮೆಗಳಿಂದ ದೂರ ಆಗಿ ಭಗವಂತ ಮಾತ್ರ ನನ್ನವನು ಅಂತ ಭಗವಂತನ ಪದತಲಕ್ಕೆ ನಾವು ಶರಣಾಗ್ತೀವಿ ಅನ್ನುವಂಥದ್ದನ್ನ ಕಠೋಪನಿಷತ್ನಲ್ಲಿ ಅದ್ಭುತವಾಗಿರುವಂತಹ ಪದ ಪ್ರಯೋಗ ಮಾಡಿ ನಮಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ ಸ್ನೇಹಿತರೆ. ಧನ್ಯವಾದ.